ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಸೊ ಇವತ್ತಿನ ಎಪಿಸೋಡು ಎಪ್ಪತ್ತೈದನೇ ಎಪಿಸೋಡ್ ಆಗಿತ್ತು, ಜಸ್ಟ್ ನಿಮಗೆ ರಿಮೈಂಡ್ ಮಾಡಿದೆ. ಆ್ಯಂಡ್ ಇವತ್ತಿನ ಎಪಿಸೋಡ್ ಅನ್ನೋದಕ್ಕಿಂತ ಸ್ವಲ್ಪ ಲೈವಲ್ಲಿ ವಿಜುವಲ್ಸ್ ನೋಡ್ತಾ ಇದ್ದೆ ನಾನು ಇವಾಗ ಜಸ್ಟು. ಸೊ ಕೆಲವೊಂದು ಒಂದು may be Ashwini and wild card ಕಂಟೆಸ್ಟೆಂಟ್ಗಳು ಅಥವಾ ಈ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಂತ ಅನಿಸುತ್ತೆ. ಸೊ ಮೇ ಬಿ ಎಲ್ಲೋ ಫೈಟ್ ಆಗಿರ್ಬೋದು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಏನೋ ಸಿಕ್ಕಾಪಟ್ಟೆ ಒಂದು ಸೀರಿಯಸ್ ಆಗಿರುವಂಥ ಒಂದು ಕನ್ವರ್ಸೇಷನ್ ನಡೀತಾ ಇತ್ತು wild card contestant Rajat, Chaitra ಜೊತೆಗೆ ಅಲ್ಲಿರುವಂಥ ಕಂಟೆಸ್ಟೆಂಟ್ ಎಲ್ಲರಿಗೂ ಕೂಡ. ಬಟ್ ಈ ಕಡೆಗೆ ಧ್ರುವಂತ್ ಆ್ಯಂಡ್ ಅಶ್ವಿನಿ ಒಂದು ಕಡೆಗೆ ಫುಲ್ ಸೀರಿಯಸ್ ಆಗಿ ಏನೋ ಡಿಸ್ಕಷನ್ ಮಾಡ್ತಾ ಇದ್ರು. ಮೇ ಬಿ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಏನೋ ತೊಂದ್ ಜಗಳ ಆಗಿದೆಯಾ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಮೇ ಬಿ ಅದು ನಾಳೆ ನಮಗೆ ಫಸ್ಟ್ ಪ್ರೋಮೋದಲ್ಲೇ ನೋಡಲಿಕ್ಕೆ ಸಿಗುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಇದೆ, ಸೊ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಅದ್ರ ಬಗ್ಗೆ ಹೇಳೋಣ, ಸುಮಾರು ಜನ ಗೊತ್ತಿರುತ್ತೆ, ಅದ್ರ ಬಗ್ಗೆ ಮಾತಾಡೋಣ. ಆ್ಯಂಡ್ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿರುವಂಥದ್ದೇನೆ. ಸೊ ಅಲ್ಲಿ ಚೈತ್ರ ಅದೇ ಸೀಕ್ರೆಟ್ ಟಾಸ್ಕ್ ಬಗ್ಗೆನೇ ಮಾತಾಡ್ತಾ ಇದ್ರು. ಸೀಕ್ರೆಟ್ ಟಾಸ್ಕ್ ನಮ್ಗೆ ಗೊತ್ತಿಲ್ಲ ಅಂತಂದರೆ ನಾವು ಒಂಥರ ಬಫೂನ್ ಥರ ಕಾಣಿಸ್ತಾ ಇದ್ದೀವಿ, ಸೊ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾ ಇದ್ರು. ಈ ಒಮ್ಮಂಗೆ ಬಂದಾಗಿಂದ ಬರೀ ಸೀಕ್ರೆಟ್ ಟಾಸ್ಕು, ಆ ಟಾಸ್ಕು, ಈ ಟಾಸ್ಕು, ನೀವು ಸೀಸನ್ ಹನ್ನೆರಡು ಇದ್ದವ್ರಿಗೆ ಏನೂ ಗೊತ್ತಿಲ್ಲ ನಮಗೋಸ್ಕರ, ಅದಕ್ಕೋಸ್ಕರ ನಮಗೆ ಕರೆಸಿದ್ದಾರೆ, ಏನೇನೋ ಮಾತಾಡ್ತಿದಾರಪ್ಪ ಇಬ್ಬರು. ಅದರಲ್ಲೂ ಈ ಚೈತ್ರ ಅಂತೂ ಹೆವಿ ಬಿಲ್ಡಪ್ ತಗೊಂತಿದ್ದಾಳೆ. ಅದು ಯಾಕೆ ಹಂಗೆ ತಗೊಂತವ್ರೋ ಅರ್ಥ ಆಗ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ಕೆಲವೊಂದು ಸೀರಿಯಲ್ ಕೆಲಸ ಮಾಡೋಂಥವ್ರಿಗೆ, ಶೋಗಳು ಮಾಡೋಂಥವ್ರಿಗೆ ಬಿಗ್ ಬಾಸ್ ಕರೆಸ್ಬಾರ್ದು ನನ್ನ ಪ್ರಕಾರ. ಯಾಕಂದರೆ ಒಬ್ರಿಗೊಬ್ರು ಗೊತ್ತಿರುತ್ತೆ ಹೊರಗಡೆ ಹೆಂಗಿದ್ರೆ ಒಳಗಡೆ ಬಂದಾದ್ಮೇಲೆ ಹೆಂಗಿರ್ತಾರೆ ಅಂತ. ಸೊ ಅದು ಎಲ್ಲೋ ಪರ್ಸ್ನಲ್ ಟಾರ್ಗೆಟ್ಗಳು ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಅಂಥದ್ರಲ್ಲಿ ಈ ಸೀಸನ್ ಹನ್ನೆ ಹನ್ನೊಂದರಿಂದ ತಂದ್ಬಿಟ್ಟು ಸೊ ಇವ್ರನ್ನ ಇಲ್ಲಿ ತಂದು ಹಾಕಿದ್ದಾದ್ಮೇಲೆ ಇವ್ರ ಬಿಲ್ಡಪ್ಗಳು ಕೇಳಿಸ್ಕೊಳಕ್ ಆಯ್ತಿಲ್ಲ ನನಗೆ. ಅಂದರೆ ಇವರು ಯಾವಾಗ ಬೇಕು ಆವಾಗ ಚೇಂಜ್ ಆಯ್ತಾನೇ ಇರ್ತಾರೆ. ಒಂದ್ಸರಿ ಮಾಡಿದಾಗ ಅದನ್ನ ಸೀರಿಯಸ್ಸು ಅಂತಾರೆ, ಒಂದ್ಸರಿ ನಿಮಗೆ ಬುದ್ಧಿ ಹೇಳಕ್ಕೆ ಬಂದಿದ್ದೀವಿ ನಮ್ಗೆ ಯಾಕೆ ಹೈಲೈಟ್ ಮಾಡ್ತೀರಾ ಅಂತ ಒಂದ್ಸರಿ ಅಂತಾರೆ. ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಓಕೆ, ಸೊ ಇದಾದಮೇಲೆ ಅಲ್ಲಿ ರಜತ್ ಅವರು ನಿದ್ದೆ ಮಾಡ್ತಿರ್ತಾರೆ. ಸೊ ಅಲ್ಲಿ ಒಂದು ಹೋಟ್ರು ಬೇರೆ ಹೊಡೆಯುತ್ತೆ. ಹೋಟ್ರು ಹೊಡೆದಾದ್ಮೇಲೆ ನಾನು ಮಲ್ಕೊಂಡಿಲ್ಲ, ನಾನು ಮಲ್ಕೊಂಡಿದ್ದು ಹಾಗೆ ಅಂತೆಲ್ಲ ಡೌ ಮಾಡ್ತಾನೆ. ಬಟ್ ಅದಾದಮೇಲೆ ತೊಗೊಂಡೋಗಿ ಅಲ್ಲಿ ನೀರಲ್ಲಿ ಇಳಿಸ್ಬಿಡ್ತಾಳೆ, ಬಿಡಲಿಲ್ಲ. ಅದೊಂದು ಚೆನ್ನಾಗಿ ಮಾಡ್ತಾಳಪ್ಪ. ಕ್ಯಾಪ್ಟನ್ಸಿ ಅಂತ ಬಂದಾಗ ಕೆಲವು ವಿಚಾರದಲ್ಲಿ ಒಂದು ಲೆವೆಲ್ವರೆಗೆ ರೂಲ್ಸ್ಗಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಪಾರ್ಶಿಯಾಲಿಟಿ ಕೂಡ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಅದನ್ನು ತೊಗೊಂಡೋಗಿ ನೀರಲ್ಲೆಲ್ಲ ಇಳಿಸಿದ್ಲು. ಆ್ಯಂಡ್ ಇದಾದಮೇಲೆ ಅಲ್ಲಿ ಮೆಣಸಿನ್ಕಾಯಿ ಒಂದು ಏನು ಹಾರ ಹಾಕುವಂಥ ಟಾಸ್ಕ್ ಬರುತ್ತಲ್ಲ, ಸೊ ಅಲ್ಲಿ ಕೆಲವೊಂದು ರೀಸನ್ಗಳು ಕೊಟ್ಟು ಸೊ ಮನೆಯ ವಿಲನ್ ಯಾರು ಅಂತ ಗುರುತಿಸಿ ಸೊ ಆ ಮೆಣಸಿನ್ಕಾಯಿ ಹಾರನ್ನು ಹಾಕಬೇಕಾಗತ್ತೆ. ಸ್ಪಂದನ್ ಅವರು ಫಸ್ಟ್ ಬಂದಿರೋ ಒಂದು ರಕ್ಷಿತಾ ಮತ್ತು ರಜತ್ ಅವ್ರನ್ನ ಚೂಸ್ ಮಾಡ್ತಾರೆ. ರಜತ್ದು ಅದೇ ನಾರ್ಮಲ್ ಪದ ಬಳಕೆ ಕಾರಣದಿಂದನೇ ಸೊ ರಜತ್ ಅಂತ ಅಲ್ಲಿ ಹೇಳುವಂಥದ್ದು. ಅವ್ನು ಮಾತೆತ್ತಿದ್ರೆ ರಜತ್ ಅಂತ ಪದ ಬಳಕೆ ತಗೊಂಡ್ರೆ ಮಾತೆತ್ತಿದ್ರೆ ನಾನು ಸ್ಯಾಟರ್ಡೆ ಸರ್ ಹತ್ರ ಮಾತಾಡ್ತೀನಿ, ಸರ್ ಹತ್ರ ಮಾತಾಡ್ತೀನಿ. ಅದೇನು ಸರ್ ಹತ್ರ ಮಾತಾಡ್ತಾನೋ ಗೊತ್ತಿಲ್ಲ ನನಗೆ. ಅವನು ಬಾಯಿಂದ ಬಂದಿರೋದಂತೂ ಪಕ್ಕಾ ಸತ್ಯನೇ ಅಲ್ವಾ ಪದಗಳು. ಅದಾದ್ಮೇಲೆ ಇನ್ನೇನು ಸರ್ ಹತ್ರ ಮಾತಾಡ್ತಾನ ಅವನು? ಆ ಏನು ಬಿಗ್ ಬಾಸ್ದು ಸರ್ದು ಏನಾದರೂ ಸಪೋರ್ಟ್ ಇದೆ ಅಂತ ಹೇಳ್ಬಿಟ್ಟು ಮಾತೆತ್ತಿದ್ರೆ ಸರ್ ಹತ್ರ ಮಾತಾಡ್ತೀನಿ ಸರ್ ಹತ್ರ ಮಾತಾಡ್ತೀನಿ ಅಂತನೋ ಗೊತ್ತಿಲ್ಲ. ಒಪ್ಕೊಬೇಕು, ಅವರು ಮಾತಾಡಿದರೆ ನಾನು ಮಾತಾಡಿದ್ದೀನಿ, ತಪ್ಪಾಗಿದೆ ಅಂತ ಒಪ್ಕೊಳ್ಳಲ್ಲ ಅವನು. ಅಂದರೆ ನಾನು ಆಡಿದ್ದೆ ಸರಿ, ನಾನದೇ ಸರಿ ಅನ್ನೋ ರೀತಿಯಲ್ಲಿ ಆಡ್ತಾನೆ. ಅದು ಅವರು ಸಪೋರ್ಟ್ ಮಾಡ್ಕೊಂಡು ಬರ್ತಿದ್ದಾರೆ, ಏನೂ ಮಾಡೋಕ್ಕಾಗಲ್ಲ. ಓಕೆ, ಇದಾದ್ಮೇಲೆ ರಕ್ಷಿತಾಗೆ ಕೊಟ್ಟಿರುವಂಥದ್ದು ಕಾರಣ ಏನಂತಂದರೆ, ಅದೇ ಮೊನ್ನೆ ಕಿತ್ತಾಟ ಆಡೋ ಟೈಮಲ್ಲಿ ರಜತ್ ಮೈಕ್ ಇರಲಿಲ್ವಂತೆ. ಸೊ ಅವಾಗ ರಕ್ಷಿತಾ ತಂದು ಸಡನ್ನಾಗಿ ಏನು ಸ್ಟಾಪ್ ಮಾಡಿ ಏನು ಅಂತ ಹೇಳ್ದೇನೆ ಆ ಮೈಕ್ ತಂದ್ಬಿಟ್ಟು ಹಾಗೆ ಕೊಳ್ಳಿಗೆ ಹಾಕಿದ್ಲಂತೆ. ಅಂದರೆ ಇದ್ರ ಅರ್ಥ ಇನ್ನೂ ಆ ಜಗಳ ಇನ್ನೂ ಜೋರಾಗಿ ಆಗಲಿ ಅಥವಾ ಅದನ್ನು ಪ್ರವೋಕ್ ಮಾಡೋ ರೀತಿಯಲ್ಲೇ ಇತ್ತು ಅನ್ನೋ ರೀತಿಯಲ್ಲಿ ಸ್ಪಂದನ ರೀಸನ್ ಕೊಟ್ಟರು. ನನಗೇನು ಆ ಥರ ಅನ್ನಿಸ್ಲಿಲ್ಲಪ್ಪ. ಯಾರೋ ಒಬ್ಬರದ್ದು ಮೈಕ್ ಬಿಟ್ಟು ಬಂದಿದ್ದಾರೆ ಅಂತ ಅಂದ ತಕ್ಷಣ ಅವ್ರಿಗೆ ನಿಲ್ಲಿಸಿ, ಆ ಕಿತ್ತಾಟ ನಡೆಯೋ ಟೈಮಲ್ಲಿ ನಿಲ್ಲಿಸಿ ಅಂತ ನಿಲ್ಲಿಸ್ತಿದ್ರು ಅವರು. ಸೊ ಅದಕ್ಕೋಸ್ಕರ ಮೈಕ್ ತಂದ್ಲು ಹಾಕಿದ್ಲು ಅಂತ ನನಗನ್ಸುತ್ತೆ. ಅದರಲ್ಲಿ ಏನು ಇಂಟೆನ್ಷನ್ ಅದು ಜಗಳ ಇನ್ನೂ ಮುಂದುವರಿಲಿ ಅನ್ನೋ ರೀತಿಯಲ್ಲಿ ಹೇಳಿದ್ರ ಅನ್ನೋದು ನನಗೇನು ಅನಿಸ್ಲಿಲ್ಲ. ಬಟ್ ಅಲ್ಲಿ ರಕ್ಷಿತನೇ ಒಪ್ಕೊಂಡ್ಬಿಟ್ಲು ಏನು ಅಂತಂದರೆ, ಹೌದು ಅದು ಕಂಟಿನ್ಯೂ ಆಗಲಿ ಕಾನ್ವರ್ಸೇಷನ್ ಅಂತ ನನಗಿತ್ತು ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ಅಲ್ಲಿರೋರೆಲ್ಲ ಏನು ಅನ್ಕೊಂಡ್ರು ಅಂತಂದರೆ, ಇವಳಿಗೆ ಜಗಳನೇ ಮುಂದುವರಿಸಲಿ ಅನ್ನೋ ಒಂದು ಇಂಟೆನ್ಷನ್ ಇಂದನೇ ಅದನ್ನು ತಂದು ಹಾಕಿದ್ರು ಅಂತ ಎಲ್ಲಿ ಅಲ್ಲಿರೋರೆಲ್ಲ ಅನ್ಕೊಂಡ್ರು. ಸೊ ಅದೇ ರೀತಿಯಲ್ಲಿ ಅದು ಪೋರ್ಟ್ರಿ ಆಗಿರುವಂಥದ್ದು ಆ ಸೀನು. ಇದಾದ್ಮೇಲೆ ರಕ್ಷಿತಾ ಸೊ ಅಲ್ಲಿ ಚೈತ್ರಾಗೆ ಮತ್ತೆ ಸ್ಪಂದನಾಗೆ, ಸೊ ಚೈತ್ರಾಗೆ ಯಾವುದೋ ಒಂದು ಕಾರಣಕ್ಕೆ ಹಾಕ್ತಾರೆ. ಅದಾದ್ಮೇಲೆ ಸ್ಪಂದನಾಗೆ ಹಾಕಿರುವಂಥದ್ದು ಅಂದರೆ ಡ್ರಾಮಾ ಮಾಡ್ತೀರಾ ನೀವು, ರಿಯಲ್ ಆಗಿಲ್ಲ, ಸೊ ಫೇಕ್ ಆಕ್ಟಿವ್ ಆಗಿ ಆಕ್ಟಿವ್ ಆಕ್ಟಿವ್ ಆಗಿರ್ಲಿಕ್ಕೆ ಟ್ರೈ ಮಾಡ್ತೀರಾ ಅನ್ನುವಂಥದ್ದು. ಆಮೇಲೆ ಗಿಲ್ಲಿ ಏನು ಹೇಳಿದಾಗ ಅದೇ ನೆನೆ ಅಂತ ಡ್ರಾಮಾ ಎಲ್ಲ ಮಾಡಿ ತೋರಿಸಿದ್ಲು ಅವಳು. And real means fake behaviour ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಒಂದು ರೀತಿಯಲ್ಲಿ ನನಗೆ ಸ್ಪಂದನದ ಆ ಥರ ಅನಿಸ್ಲಿಲ್ಲ. ಬಟ್ ಕೆಲವು ಟೈಮಲ್ಲಿ ರಕ್ಷಿತಾನೇ ಇವರೆಲ್ಲ ಏನೇನು ಹೇಳಿದ್ರಲ್ಲ ಬೇ ಸ್ಪಂದನಾಗೆ, ಸೊ ಅದೇ ಅವಳಾಗಿರ್ತಾಳೆ ಒಂದೊಂದು ಸರಿ. ಸೊ ಅಲ್ಲಿ ಧ್ರುವಂತ್ ಎದುರುಗಡೆಗೆ ಮಾಡಿರುವಂಥದ್ದು ಒಂಥರ ಹುಚ್ಚು ಹುಚ್ಚಾಟ ಥರ ಮಾಡಿದ್ಲಲ್ಲ, ಅದು ಅದ್ರಾಗಿರ್ಬೋದು. ನಾಮಿನೇಷನ್ ಟೈಮಲ್ಲಿ ಅದೊಂಥರ ಹುಚ್ಚಾಟ ಥರ ಮಾಡಿದ್ಲು, ಸೊ ಅದು ಅದ್ರಾಗಿರ್ಬೋದು. ಸುಮಾರು ಟೈಮಲ್ಲಿ ಸುಮಾರು ರೀತಿಯಲ್ಲಿ ಮಾತಾಡಿದ್ದಾಳೆ. ಸೊ ಅವಳು ಕೂಡ ಅಷ್ಟೇ, ಮಾತಾಡೋ ಟೈಮಲ್ಲಿ ಅವ್ರದ್ದು ಹಾವ ಭಾವ ಬಾಡಿ ಲ್ಯಾಂಗ್ವೇಜೇ ಒಂಥರ ಚೇಂಜ್ ಇರುತ್ತೆ. ಸೊ ಅದನ್ನೆಲ್ಲ ತಂದು ಇಲ್ಲಿ ಸ್ಪಂದನ ಹೇಳ್ತಾ ಇದ್ಲು. ಸ್ಪಂದನ ಕೆಲವು ಟೈಮಲ್ಲಿ ಮಾಡಿರ್ಬೋದೇನೋ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ರಕ್ಷಿತಾ ರೇಂಜ್ಗಂತೂ ನನ್ನ ಪ್ರಕಾರ ಮಾಡಿಲ್ಲ ಅಂತಲೇ ಹೇಳ್ತೀನಿ. ಓಕೆ, ಇದಾದ್ಮೇಲೆ ರಜತ್ ಅವರು ಅಶ್ವಿನಿ ಅವ್ರನ್ನ ಚೂಸ್ ಮಾಡ್ತಾರೆ, ಧ್ರುವಂತ್ ಅವ್ರನ್ನ. ಸೊ ಅಶ್ವಿನಿಗೆ ಅದೇ ಚೈತ್ರ ಒಂದು ಮಾತು ಹೇಳಿರೋದನ್ನ ತಿರ್ಗಿಸಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅಂದರೆ ಸೀಸನ್ ಹನ್ನೆರಡರವ್ರಿಗೆ ಏನೂ ಗೊತ್ತೇ ಇಲ್ಲ, ಸೀಸನ್ ಹನ್ನೊಂದರಿಂದ ನಾವು ಬಂದು ತೋರಿಸ್ಬೇಕಾಯ್ತು ಅನ್ನುವಂಥದ್ದನ್ನ ಅದೇನೋ ಮಾತನ್ನ ತಿರುಗಿಸಿ ಹೇಳಿದ್ದಾರೆ ಅನ್ನುವಂಥದ್ದು ಅದರಾಗಿರ್ಬೋದು. ಆಮೇಲೆ ಏಕವಚನ ಬಳಸಿರುವಂಥದ್ದು ಮೊದಲು ನೀವು ಅನ್ನುವಂಥದ್ದು ಕಡೆಯಿಂದ ಕೂಡ ಕೆಲವೊಂದು ರೀ ಅಂದರೆ ಉತ್ತರಗಳು ಬಂತು ಅಶ್ವಿನಿ ಕಡೆಯಿಂದ ಎಲ್ಲ ಹೇಳಿದಾಗ. ಸೊ ನೀವು ಕೂಡ ಮಾತಾಡಿದ್ರೆ ಫಸ್ಟ್ ನೀವು ಮಾಡಿದ್ರೆ ಒಪ್ಕೊಳ್ಳಿ ಹಂಗೆ ಹಿಂಗೆ ಅಂತ ಅಶ್ವಿನಿ ಹೇಳ್ತಾರೆ. ನಾನು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಧ್ರುವ ಅಂತ ಹೇಳ್ತಾರೆ, ಸಾರಿ ರಜತ್ ಹೇಳ್ತಾನೆ ಅವಾಗ. ಅಂದರೆ ಇದು ಕಾಮಿಡಿ ಮಾಡ್ತೀನಿ ಅಂತಂದರೆ ಇದನ್ನ ಸೀರಿಯಸ್ ಆಗಿ ತಿಳ್ಕೊಬೇಕಾ ಅಥವಾ ಕಾಮಿಡಿಯಾಗಿ ತಿಳ್ಕೊಬೇಕಾ? ಸೊ ಅದಕ್ಕೋಸ್ಕರ ಅಲ್ಲಿ ಅಶ್ವಿನಿ ಅವರಿಂದ ಔಟ್ ಆಗ್ಬಿಡ್ತಾರೆ. ನೀನು ನೀವು ಹೇಳೋದನ್ನೇ ಒಂದು ಸೀರಿಯಸ್ ಇಲ್ಲ ಅಂತಂದಮೇಲೆ ನಿಮ್ಮ ಜೊತೆ ಮಾತಾಡಿ ಏನು ಉಪಯೋಗ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ಅದಾದಮೇಲೆ ಧ್ರುವಂತ ಕೊಡುವಂಥದ್ದು, ಸೊ ಅಂದರೆ ಇವರಿಗೆ ನನ್ನ ಕಾಂಪಿಟೇಟ್ರೇ ಅಲ್ಲ, ಇವ್ರು ಇವ್ರಿಗೆ ಕೊಟ್ಬಿಟ್ಟು ನಾನು ಹೈಲೈಟ್ ಮಾಡಬೇಕು ಅಂತದ್ದು ಏನೂ ಇಲ್ಲ. ಅಂದರೆ ಒಂಥರ ಅವನಿಗೆ ಡಮ್ಮಿ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ಅವ್ನು ಟ್ರೀಟ್ ಮಾಡ್ತಾನೆ. ಈ ರಜತ್ ಏನು ಪ್ರಾಬ್ಲಮ್ಮು ಅಂತಂದರೆ ಅವನು ಬೇರೆಯವ್ರಿಗೆ ಏನು ಬೇಕಾದ್ರೂ ಹೇಳ್ತಾನೆ. ಓಕೆ, ಅವ್ರು ತೊಗೊಬೇಕು ಏನೋ ಕ್ವಶನ್ ಮಾಡ್ತಾನೆ.
ಬಟ್ ಯಾರಾದರೂ ಏನಾದರೂ ಅವ್ನಿಗೆ ಹೇಳಲಿಕ್ಕೆ ಬಂದಾಗ ಸೊ ಅಲ್ಲಿಂದಲೇ ಒಂಥರ ಫೇಸ್ ರಿಯಾಕ್ಷನ್ ಚೇಂಜ್ ಮಾಡುವಂಥದ್ದು, ಸೊ ಒಂಥರ ಏನೇನೋ ಆಡ್ತಿರ್ತಾನೆ. ಸೊ ಅದು ನನಗೆ ಅದು ಬಿಹೇವಿಯರ್ ಇಷ್ಟ ಆಗಲಿಲ್ಲ. ಬಟ್ ಆಮೇಲೆ ಅಲ್ಲಿ ಕೌಂಟ್ರ್ ಕೊಡೋವಂಥವ್ರು ಕೂಡ ಅಷ್ಟೇ, ಅವನಿಗೆ ಸಖತ್ತಾಗಿ ಕೌಂಟ್ರ್ ಕೊಡೋವಂಥವ್ರು, ಪಾಯಿಂಟ್ ಟು ಪಾಯಿಂಟ್ ಮಾತಾಡೋವಂಥವ್ರು ಯಾರೂ ಕೂಡ ಇಲ್ಲ. ಸೊ ಅವನು ಹೆಂಗೆ ಅಂತಂದರೆ ಬೇರೆಯವರಿಗೆ ಒಂದು ರೀತಿಯಲ್ಲಿ ಓವರ್ಟೇಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾನೆ. ಸೊ ಇವ್ರು ಇವರು ಅಷ್ಟೇ ಜಾಸ್ತಿ ಅವನ ಜೊತೆ ವಾದ ಮಾಡಲಿಕ್ಕೆ ಹೋಗ್ಬಾರ್ದು ಫಸ್ಟ್ ಆಫ್ ಆಲ್. ಸೊ ನಿಂದು ಯಾವುದೋ ಒಂದು ನೆಗೆಟಿವ್ ಹಿಡ್ಕೊಂಡ್ಬಿಟ್ಟು ಹೇಳ್ಬೇಕು ಅಷ್ಟೇ. ಬಿಗ್ ಬಾಸ್ ಮನೆಗೆ ಹೋಗಿದ ತಕ್ಷಣ ಅವನಿಗೆ ಏನು ಮೇಲೆ ಕೂರಿಸೋವಂಥದ್ದು ಏನು ಬೇಕಿಲ್ಲ, ನೆಗೆಟಿವ್ ಏನೋ ಒಂದು, ಸೊ ಕೆಟ್ಟ ಪದ ಮಾತಾಡುವಂಥದ್ದು ಫಸ್ಟ್ ನೀನು ಅದನ್ನು ಸರಿ ಮಾಡ್ಕೋ. ನಮ್ಮ ಇವನು ಹೇಳ್ತಿದ್ನಲ್ಲ ಹನುಮಂತ, ನೀವು ಫಸ್ಟು ಚಿಕ್ಕ ಚಿಕ್ಕ ತಪ್ಪುಗಳನ್ನ ಸರಿ ಮಾಡ್ಕೋ, ಆಮೇಲೆ ದೊಡ್ಡ ದೊಡ್ಡದು ಸರಿ ಮಾಡ್ಕೊಳ್ಳುವಂತ ಅವಾಗ ದೊಡ್ಡ ದೊಡ್ಡ ರೀಸನ್ ಕೊಡ್ತೀನಿ ನಾನು, ಫಸ್ಟ್ ಚಿಕ್ಕದ ರೀಸನ್ ಕೊಡ್ತೀನಿ ಅದನ್ನು ಸರಿ ಮಾಡ್ಕೋ ಅಂತ ಹೇಳ್ತಿದ್ದ ಅವನು. ಸೊ ಅಷ್ಟರಲ್ಲೇ ಹೊಡಿಬೇಕು ಅವನಿಗೆ. ನೀವು ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾ ಹೋಗ್ತೀರಾ, ಅವನಿಗೆ ಕನ್ಫ್ಯೂಸ್ ಮಾಡಬೇಕು ಹೊರತು ನೀವು ನೀವು ಓವರಾಗಿ ಕಾಮಾಗಿ ಇದ್ಕೊಂಡೇ ಹೊಡಿಬೇಕು. ನೀವು ಓವರಾಗಿ ಫ್ರಸ್ಟ್ರೇಷನ್ ಏನಾದ್ರು ಮಾತಾಡಕ್ಕೆ ಅವ್ನು ಹಿಡ್ಕೊಂಡ್ಬಿಡ್ತಾನೆ. ಸೊ ಅದು ಇವರಿಗೆ ಸೀಸನ್ ಹನ್ನೊಂದು ಹನ್ನೆರಡದವ್ರಿಗೆ ಸ್ವಲ್ಪ ಎಲ್ಲೋ ತಾಳ್ಮೆ ಕೆಲವ್ರಿಗೆ ಇಲ್ಲ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ರಘು ಅವರು ಸೊ ಅಶ್ವಿನಿ ಆ್ಯಂಡ್ ಗಿಲ್ಲಿಗೆ, ಸೊ ರಘು ಅವ್ರದ್ದು ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಗಿಲ್ಲಿ ಒಬ್ಬೊಂದು ಕಡೆ ಫಿಕ್ಸು, ಅಶ್ವಿನಿ ಒಂದು ಕಡೆ ಫಿಕ್ಸು. ಏನೇ ನೆಗೆಟಿವ್ ಬಂದರೂ ಕೂಡ ಅವ್ರನ್ನೇ ಕೊಡ್ತಾ ಇರ್ತಾರೆ. ಅಂದರೆ ಅಶ್ವಿನಿ ಕೊಟ್ಟಿರುವಂಥ ರೀಸನ್ನು ಅದೇ ಫುಲ್ ಒಳಗಡೆಗೆ ಏನು ರಜತ್ ತಳೆದ್ನಲ್ಲ, ಫೋರ್ಸ್ಫುಲ್ಲಾಗೆ ತಡೆದ, ನೀವು ಬೆನ್ನೋವಿತ್ತು ಓಕೆ ಒಪ್ಕೊಂತೀನಿ, ಬಟ್ ಆದರೂ ಕೂಡ ಸೊ ಅದನ್ನು ನೀವು ತಿರುಗಿಸಿ ಆ ರೀತಿಯಲ್ಲಿ ಮಾತಾಡಿರುವಂಥದ್ದು ಕೂಡ ತಪ್ಪು ಅಂತ ಹೇಳಿದ್ರು. ಆ್ಯಂಡ್ ಗಿಲ್ಲಿಗೆ ಏನಾದರೂ ಕಿತ್ತಾಟ ನಡಿ ನಡಿಬೇಕಾದ್ರೆ ಅಥವಾ ಏನು ಕಿತ್ತಾಟನೇ ಇಲ್ಲ ಅಂತಂದರೆ ಸೊ ಒಂದು ರೀತಿಯಲ್ಲಿ ಮಧ್ಯಾಹ್ನ ಜಗಳ ತಂದ್ಬಿಟ್ಟು ಸೊ ಮಸಾಲೆ ಹಾಕುವಂಥದ್ದೆಲ್ಲ ಮಾಡ್ತಾನೆ, ಅದೊಂದು ಜಗಳನ ದೊಡ್ಡದು ಮಾಡೋ ರೀತಿಯಲ್ಲಿ ಮಾಡ್ತಾನೆ ಅಂತ ಅವನಿಗೆ ಕೊಟ್ಟಿರುವಂಥದ್ದು. ಆ್ಯಂಡ್ ಧ್ರುವಂತ್ ಅಂತ ಬಂದಾಗ ಅಲ್ಲಿ ಅಗೇನ್ ರಜತ್ಗೆ ಕೊಡ್ತಾನೆ ಆ್ಯಂಡ್ ಸ್ಪಂದನ ಕೊಡುವಂಥದ್ದು. ರಜತ್ಗೆ ಕೊಟ್ಟಿರುವಂಥ ರೀಸನ್ ಏನಂತಂದರೆ ಆಚೆ ನಮಗೆ ಪರಿಚಯ, ಸೊ ಇಲ್ಲಿ ತೋರಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಧ್ರುವಂತ್ ಹೇಳಿರುವಂಥದ್ದು. ಅದಾದ್ಮೇಲೆ ರಜತ್ ಕೂಡ ಹೇಳ್ದ, ಹೌದು ನಮ್ಗೆ ಆಚೆ ಎಲ್ಲ ಪರಿಚಯನೇ ಒಪ್ಕೊಂತೀನಿ, ಬಟ್ ಆಚೆ ಕೂಡ ನನಗೆ ಇವನಂದರೆ ಆಗಲ್ಲ, ಹಾಗೆ ಹೀಗೆ, ಅಲ್ಲಿರೋದು ಇಲ್ಲಿರೋದು ಕೂಡ ತುಂಬ ಡಿಫ್ರೆಂಟ್ ಇದೆ, ಇಲ್ಲೆಲ್ಲ ಫುಲ್ ಬಗ್ಸ್ಕೊ ಬಗ್ಕೊಂಡೆಲ್ಲ ಇದ್ದಾನೆ, ಬಟ್ ಅಲ್ಲಿ ಹೊರಗಡೆಗೆಲ್ಲ ಹಂಗಿಲ್ಲ, ಸೊ ಅಲ್ಲೂ ಕೂಡ ಆಗಲ್ಲ ಇಲ್ಲೂ ಕೂಡ ಆಗಲ್ಲ ಅಷ್ಟೇ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದ. ಇದೇ ಪ್ರಾಬ್ಲಮ್, ಹೊರಗಡೆಯಿಂದ ಪರಿಚಯ ಆಗಿ ಬಂದ್ಬಿಡೋದು, ಸೊ ಅಲ್ಲಿ ಹೊರಗಡೆಗೆ ಅವ್ನು ಹಂಗಿಲ್ಲ, ಹೊರಗಡೆ ಹಿಂಗಿಲ್ಲ. ಆಟ ಆಟ ಥರ ಇರಬೇಕು, ಅದು ಹೊರಗಡೆ ಆಗಲಿ ಒಳಗಡೆ ಆಗಲಿ. ಹೊರಗಡೆ ಇದ್ದಂಗೆ ಇಲ್ಲಿರ್ತೀನಿ ಅಂತಂದರೆ ಆಗಲ್ಲ. ಮೊನ್ನೆ ಸುದೀಪ್ ಅವ್ರು ಹೇಳಿದಾರಲ್ವಾ, ನಮ್ಮ ಮನೆ ಮನೇಲಿ ಹೆಂಗಿದೀವಿ ಹೊರಗಡೆ ಹೆಂಗಿದೀವಿ ಅಂತಂದರೆ ಇಲ್ಲಿದ್ದರೆ ಆಗಲ್ಲ ಅದು. ಓಕೆ, ಸೊ ಅದನ್ನು ನಾನು ಸ್ಟಾರ್ಟಿಂಗಿಂದ ಹೇಳ್ತಿರುವಂಥದ್ದು. ಅದಾದಮೇಲೆ ರಾಶಿಕಾ ಧ್ರುವಂತ್ಗೆ ಆ್ಯಂಡ್ ರಕ್ಷಿತಾಗೆ. ಸೊ ಧ್ರುವಂತ್ಗೆ ಕೊಟ್ಟಿರುವಂಥ ರೀಸನ್ ಏನಂದರೆ ಕೆಲವ್ರ ಮೇಲೆ ತಪ್ಪು ಆಪ ಆಪಾದನೆಯನ್ನು ಮಾಡಿಬಿಟ್ಟು ಮಜಾ ತಗೊಂತಾರೆ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಆ್ಯಂಡ್ ಧನುಷ್ ಧ್ರುವಂತ್ ಆ್ಯಂಡ್ ರಜತ್ಗೆ ಅದೇ ತಪ್ಪು ಬಗ್ಗೆ ಪದದ ಬಗ್ಗೆನೇ ಹೇಳಿರುವಂಥದ್ದು. ಅಗೇನ್ ತಿರ್ಗಿ ಅದನ್ನೇ ಹೇಳ್ದ ಅವನು, ಸ್ಯಾಟರ್ಡೆ ಮಾತಾಡ್ತೀನಿ ಅಂತ. ಆ್ಯಂಡ್ ಇದಾದಮೇಲೆ ಕಾವ್ಯ ರಕ್ಷಿತಾಗೆ. ಸೊ ರಕ್ಷಿತಾ ಆ್ಯಂಡ್ ಕಾವ್ಯ ಮಧ್ಯೆ ಸ್ವಲ್ಪ ಇದು ಕನ್ವರ್ಸೇಷನ್ ಜಾಸ್ತಿನೇ ಆಯಿತು. ಅಂದರೆ ಇವಳು ಫಾರ್ಮುಲಾ ಒಬ್ಬೊಬ್ಬರಿಗೆ ಒಂದೊಂದು ರೀತಿನೇ ಇರುತ್ತೆ, ಬಟ್ ಅದು ಏನು ಹೇಳಬೇಕು ಅನ್ನುವಂಥದ್ದು ಒಂದೇ ಇರುತ್ತೆ ಅಂತ ಹೇಳಿ ನಾನು ಬೆಳಿಗ್ಗೆ ಪ್ರೋಮೋ ರಿವ್ಯೂಲ್ಲಿ ಹೇಳಿದ್ನಲ್ಲ, ಸೊ ಅದೇ ಹೇಳಿರುವಂಥದ್ದು ಇಲ್ಲಿ. ಸೊ ಆದರೆ ಫಾರ್ಮುಲಾ ವ್ಯಕ್ತಿ ವ್ಯಕ್ತಿಗಳಿಗೆ ಚೇಂಜ್ ಆಗ್ತಾ ಇರುತ್ತೆ ಅನ್ನುವಂಥದ್ದಾಗಿರ್ಬೋದು, ಅಥವಾ ಅವಳ ಒಂದು ಮೀನ್ಸ್ ಅವರ ಸ್ಟ್ರಾಟಜಿಗಳನ್ನು ಅಥವಾ ಅವಳ ಒಂದು ವೀಕ್ನೆಸ್ನ ಯಾರು ಎಕ್ಸ್ಪೋಸ್ ಮಾಡ್ತಾರೆ, ಸೊ ಅವಳೇ ಅವರೇ ಮುಂದಿನ ಅವಳ ಟಾರ್ಗೆಟ್ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆ್ಯಂಡ್ ಅದಾದಮೇಲೆ ವಾದ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ವಾದ ಮಾಡಲ್ಲ, ಸೊ ಸೆಂಟ್ರಲ್ಲೇ ಸ್ಟಾಪ್ ಮಾಡ್ಕೊಂಡು ಓಡೋಗ್ಬಿಡ್ತಾಳೆ, ಒಂದು ರೀತಿಯಲ್ಲಿ ಪುಕ್ಲಿ ಅನ್ನೋ ರೀತಿಯಲ್ಲೆಲ್ಲ ರೀಸನ್ ಕೊಟ್ಲು. ಆ ಕಡೆಯಿಂದ ರಕ್ಷಿತಾ ಕೂಡ ಕೆಲವೊಂದು ಹೇಳಿದ್ರು, ಬಟ್ ಆದರೂ ಕೂಡ ನನಗೆಲ್ಲೋ ಕಾವ್ಯ ಹೇಳಿದ್ರು ಸ್ವಲ್ಪ ಸರಿ ಅಂತ ನನಗೆ ಅನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ಕಾವ್ಯ ಇನ್ನೊಂದು ಹೆಸರು ಅಂತಂದ್ರೆ ಅದು ಗಿಲ್ಲಿ. ಸೊ ಸ್ಟಾರ್ಟಿಂಗ್ ಇದ್ದಂಥ ಇದ್ದಂಥ ಒಪಿನಿಯನು ಸಡನ್ ಆಗಿ ಒಂದು ರೀತಿಯಲ್ಲಿ ಚೇಂಜ್ ಆಗೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ. ಸೊ ಅದೇ ನಿನ್ನೆ ಆಗಿರುವಂಥ ಒಂದು ಟಾಸ್ಕ್ ವಿಚಾರದಲ್ಲಿ ಆಗಿರುವಂಥದ್ದು. ಬಟ್ ಅಲ್ಲಿ ಗಿಲ್ಲಿ ಯಾವುದೂ ಕೂಡ ವಾದ ಮಾಡಲಿಲ್ಲ. ಹೌದು ನಾನು ವಿಲನ್ನೇ, ಬಟ್ ನಾನು ಇವಾಗ ಹೇಳೋ ಪರಿಸ್ಥಿತಿಲಿಲ್ಲ, ಯಾಕೆ ಹಂಗೆ ಮಾಡಿದೆ ಅಂತ ಅನ್ನೋ ರೀತಿಯಲ್ಲಿ ಅಲ್ಲಿ ಹೇಳಿದ್ರು. ಇದಾದ್ಮೇಲೆ ಗಿಲ್ಲಿ ಒಂದು ಧ್ರುವಂತಿಗೆ, ಇನ್ನೊಂದು ಅಶ್ವಿನಿಗೆ. ಅಗೈನ್ ಇವ್ರದ್ದು ಕೂಡ ಅಷ್ಟೇನೆ, ನಮ್ಮ ಗಿಲ್ಲಿದು ಅಶ್ವಿನಿ ಫಿಕ್ಸು. ಸೊ ಬೇರೆ ಬೇರೆ ರೀತಿಯ ಬೇರೆ ಬೇರೆ ಒಂದು ಕಾರಣಗಳು ಕೊಡ್ತಾ ಇದ್ದಾನೆ. ಬಟ್ ವಿಲನ್ ಖಂಡಿತವಾಗ್ಲೂ ಇದ್ದಾರೆ. ಅಶ್ವಿನಿ ಏನು ಅಷ್ಟು ಹೀರೋ ಅಂತೂ ಅಲ್ಲ, ವಿಲನ್ನೇ. ಬಟ್ ಧ್ರುವಂತಿಗೆ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿತ್ತು ಅಲ್ಲಿ. ಅಂದರೆ ಈ ಒಂಥರ ಮೂಡ್ ಸ್ವಿಂಗ್ ವಿಲನ್ ಅನ್ನೋ ರೀತಿಯಲ್ಲಿ ಹುಷಾರಾಗಿರ್ಬೇಕು ಅವ್ರ ಜೊತೆ ಮಾತಾಡಬೇಕಾದಾಗ, ಇಲ್ಲಾಂದ್ರೆ ಅದೇ ಮಾತಿಟ್ಕೊಂಡು ನೆಕ್ಸ್ಟ್ ಟೈಮಲ್ಲಿ ಇನ್ನೊಬ್ಬರಿಗೆ ಇನ್ನೊಂದು ಟೈಮಲ್ಲಿ ಏನಾದರೂ ಗುಮ್ತಾನೆ. ಸೊ ಅದಕ್ಕೋಸ್ಕರ ತಗಲಾಕೊಂಡ್ರೆ ಅಷ್ಟೇ, ಫುಲ್ ಟಾಕ್ಸಿಕ್ ವಿಲನ್ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದ ಧ್ರುವಂತದ್ದು. ಆ್ಯಂಡ್ ಗಿಲ್ಲಿದು ಇವಾಗ ಇವಾಗ ಸ್ವಲ್ಪ ಅವನು ಮಾತುಕತೆ ಈ ಕಿತ್ತಾಟ ಫನ್ ಆಗಿ ನೋಡ್ತಾ ಇದ್ದಾರೆ, ಸ್ವಲ್ಪ ಇಷ್ಟ ಆಗ್ತಾ ಇದೆ. ಸೊ ಅವನೊಂದು ಏನೋ ರೇಗಿಸ್ತಾನೆ, ಇವನೊಂದು ಸರಿ ಏನೋ ಹೇಳ್ತಾನೆ. ಸೊ ಅದಂತೂ ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಧ್ರುವಂತ್ ಬಗ್ಗೆ ಗೊತ್ತಿದೆ ಆಲ್ರೆಡಿ ನಿಮಗೆ, ಪಕ್ಕ ಪ್ರಳಯ ಅಂತಕ. ಸೊ ಯಾವಾಗ ಏನು ಮಾಡಬೇಕು, ಯಾವಾಗ ಎಲ್ಲಿಗೆ ಯಾರಿಗೆ ಮಡಗಬೇಕು, ಸೊ ಅವ್ನ ಲಾಭಕ್ಕೋಸ್ಕರ ಅಂತ ಅವ್ನು ಮಾಡ್ತಾನೆ ಇರ್ತಾನೆ. ಅಂಡ್ ಇಲ್ಲಿಗೆ ಈ ಒಂದು ಆಕ್ಟಿವಿಟಿ ಮುಗಿಯುತ್ತೆ. ಸೊ ವಿಲನ್ ಗುರುತಿಸುವಂಥದ್ದು ಆ್ಯಂಡ್ ಯಾರಿಗೆ ಹಾರ ಸಿಕ್ಕಿದೆ, ಸೊ ಅವ್ರದೆಲ್ಲ ಮುಗಿದು ಹೋಗುತ್ತೆ. ಅದಾದ್ಮೇಲೆ ಅಲ್ಲಿ ಹೊರಗಡೆ ಗಾರ್ಡನ್ ಇರೋದಲ್ಲಿ ಚೈತ್ರ ಆ್ಯಂಡ್ ರಜತ್ ಎಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡ್ತಿರ್ತಾರೆ. ಸೊ ಅಲ್ಲಿ ಚೈತ್ರ ಒಂದು ಮಾತು ಹೇಳ್ತಾರೆ, ಸ್ಟಾರ್ಟಿಂಗ್ ಡೇ ಇಂದ ಥಿಂಕ್ ಮಾಡಿ ವಿಲನ್ ಅಂತ ಕೊಡಬೇಕಿತ್ತು. ಸೊ ಆ ಆಕ್ಟಿವಿಟಿ ಎಷ್ಟು ಸೀರಿಯಸ್ ಆಗಿತ್ತು ಅಂತ ನೀನು ಯೋಚನೆ ಮಾಡಲಿಲ್ಲ, ಯೋಚನೆ ಮಾಡಬೇಕಾಗಿತ್ತು ಅನ್ನೋ ರೀತಿಯಲ್ಲಿ ಇಲ್ಲಿ ಚೈತ್ರ ಹೇಳ್ತಾರೆ. ಆ್ಯಂಡ್ ಇದಾದ್ಮೇಲೆ ಎಪ್ಪತ್ತ್ಮೂರು ದಿನದಿಂದ ಜರ್ನಿನ ನಾವಿಬ್ಬರು ಸೇರ್ಕೊಂಡು ಕೇವಲ ಹದಿನೈದು ದಿನದಲ್ಲಿ ಬಂದು ನಿಮಗೆ ಹೊಡೆದಾಕಿದೀವಿ ಅಂತಂದರೆ ಯೋಚನೆ ಮಾಡಿ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದರೆ ಎಪ್ಪತ್ತ್ಮೂರು ದಿವಸದಲ್ಲಿ ನೀವು ಏನು ಆಡಿದಿರಲ್ಲ, ಹದಿನೈದು ದಿವಸದಲ್ಲಿ ಹೊಡೆದಾಕಿದೀವಿ ಅನ್ನೋ ರೀತಿಯಲ್ಲಿ ಚೈತ್ರ ಇಲ್ಲಿ ಕೊಚ್ಕೊಂತಿರೋವಂಥದ್ದು. ಗೆದ್ದಿರೋದು ಒಂದು ಟಾಸ್ಕಲ್ಲಿ ಒಂದು ವಾರ ಪರ್ಫಾರ್ಮ್ ಮಾಡಿದ್ದಾಳೆ, ಅದನ್ನ ಬಿಟ್ಟು ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ರೇಂಜಿಗೆ ಬಿಲ್ಡಪ್ ತಗೊಂತಾಳಲ್ಲ. ಆ ಆಮೇಲೆ ಕ್ಯಾಪ್ಟನ್ಸಿದು ಸಾರಿ ಆ ಟಾಸ್ಕ್ದು ಚಟುವಟಿಕೆ ಏನಿದೆಯಲ್ಲ, ಸೊ ಅದರ ಸೀರಿಯಸ್ನೆಸ್ ನಿಮಗೆ ಗೊತ್ತಾಗಬೇಕಾಗಿತ್ತು ಅನ್ನುವಂಥದ್ದು ಹೇಳ್ತಾಳಲ್ಲ. ಸೊ ಇವಳು ವಾರ ಎಂಡ್ ಬಂದಾಗ್ಲೇ ನನಗೆ ಜ್ವರ ಬಂದಿದೆ ಅಂತ ಹೇಳ್ಬಿಟ್ಟು ಸೊ ಬಾಯಲ್ಲೆಲ್ಲ ನೊರೆ ಬರ್ಸ್ಕೊಂಡ್ಬಿಟ್ಟು ಹಾಸ್ಪಿಟಲೈಸ್ ಆಗಿರುವಂಥದ್ದು ನಮಗೆ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದಾಳೆ. ಆ ಏನು ಸೀರಿಯಸ್ನೆಸ್ಸು ಚಟುವಟಿಕೆ ಬಗ್ಗೆ. ಆಮೇಲೆ ಏನು ಎಪ್ಪತ್ತ್ಮೂರು ದಿವಸದಲ್ಲಿ ಆಡಿರೋದನ್ನ ಹದಿನೈದು ದಿವಸದಲ್ಲಿ ಹೊಡೆದಾಕಿದೀವಿ ಅನ್ನುವಂಥದ್ದು ಏನ್ರಿ ಇದೆಯಲ್ಲ, ಇಷ್ಟೊಂದು ಬಿಲ್ಡಪ್ಗಳು ಬೇಕಾ ನಿಮಗೆಲ್ಲ? ತಲೆಗಳೇ ಇಲ್ಲ ನಿಮಗೆ, ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಸುಮ್ಮನೆ ನಮಗೆ ನೀವು ಹೈಲೈಟ್ ಮಾಡ್ತಿದ್ರ ಅನ್ನೋ ರೀತಿನೇ ಹೇಳ್ತಿದ್ದಾನೆ. ಅಣ್ಣ ನೀನು ಹೈಲೈಟ್ ಆಗಬೇಕು ಅಂತ ಹೇಳ್ತಾ ಇಲ್ಲ, ಅವ್ರು ನೀನು ಮಾಡಿರುವಂಥ ಈ ಹೊಲಸು ಪದಗಳನ್ನು ಯೂಸ್ ಮಾಡಿದ್ಯಲ್ವಾ, ಸೊ ಅದಕ್ಕೆ ಹೈಲೈಟ್ ಆಗ್ತಿದೆ ಅಷ್ಟೇ. ಸೊ ಅದು ಆ ರೀತಿಯಿಂದ ಹೈಲೈಟ್ ಮಾಡಬೇಕು ಅಂತಂದರೆ ಜಗದೀಶ್ ಯಾವ ರೇಂಜಿಗೆ ಹೈಲೈಟ್ ಆಗಿದೆ ಗೊತ್ತಲ್ಲ ನಿಮಗೆ. ಸೀಸನ್ ಹನ್ನೊಂದರಲ್ಲೇ ಮೂರು ವಾರದಲ್ಲಿ ಯಾವ ರೇಂಜಿಗೆ ಕಂಟೆಂಟ್ ಕೊಟ್ಟಿದ್ದ ಅಂತಂದರೆ ಓನ್ಲಿ ಜಗಳ ಅಂತಲ್ಲ, ಎಂಟರ್ಟೈನ್ಮೆಂಟು, ಕಾಮಿಡಿ, ಫನ್ನು, ರೇಗಿಸೋವಂಥದ್ದು. ಅವನು ಅವನು ಇನ್ನೂ ಸಖತ್ತಾಗಿ ಕೊಟ್ಟಿದ್ದ ಅವನು. ಹಾಗಾಗಿ ಮಾತ್ರಕ್ಕೆ ಎಲ್ಲನೂ ಸರಿ ಅಂತ ಹೇಳೋಕ್ಕಾಗತ್ತಾ? ಆ ನೀನು ಮಾಡ್ತೀಯ ಕೆಲವು ಟೈಮಲ್ಲಿ ಕಾಮಿಡಿ ಮಾಡ್ತೀಯ, ಇನ್ನು ಕೆಲವು ಸುಮಾರು ಟೈಮಲ್ಲಿ ಬರೀ ದುರಾಂಕಾರದಲ್ಲೇ ಇರ್ತೀಯ. ಸೊ ನಿಂದು ಯಾರಾದ್ರೂ ತೊಗೊಳಕ್ಕಾಯ್ತದ? ಸೊ ಯಾವನ ನಾಳೆ ಬಂದ್ಬಿಟ್ಟು ಏ ನೀನು ಡ್ಯಾಶ್ ಡ್ಯಾಶ್ ಅಂತಂದ್ಬಿಟ್ರೆ ಅವನು ಹೈಲೈಟ್ ಆಗ್ತಾನೆ. ಸೊ ಅಷ್ಟು ಏನು ದೊಡ್ಡದಲ್ಲ ಹೈಲೈಟ್ ಆಗುವಂಥದ್ದು, ಬಟ್ ಯಾವ ರೀತಿಯಲ್ಲಿ ಹೈಲೈಟ್ ಆಗ್ತೀಯ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವನು ಸುಮ್ಮನೆ ನಾನು ನಾನೇ ಯಾಕೋ ನಮಗೆ ಯಾಕೋ ಹೈಲೈಟ್ ಮಾಡ್ತಿದ್ದಾರೆ ಅವರೆಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಅನ್ಸ್ಬಿಟ್ಟಿದೆ. ಹೈಲೈಟ್ ಯಾಕೆ ಆಗ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಅವ್ನು ತಿಳ್ಕೊಂಡಿಲ್ಲ. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ವಿಲನ್ ವಾಯ್ಸ್ ಬರುತ್ತೆ. ಅಂದರೆ ರಜತ್ ಅವರು ನೀವು ನಂಬರ್ ಒನ್ ವಿಲನ್ ಆಗಿದ್ರೆ ಜಾಸ್ತಿ ಒಂದು ಹಾರಗಳನ್ನ ತಗೊಂಡು, ಆ್ಯಂಡ್ ನಂಬರ್ ಟೂ ಸ್ಥಾನಕ್ಕೆ ಮೂರು ಜನ ಇದ್ದಾರೆ, ಒಂದು ರಕ್ಷಿತಾ, ಅಶ್ವಿನಿ ಆ್ಯಂಡ್ ಯಾರೋ ಧ್ರುವಂತ್ ಅವರು. ಸೊ ಇವರು ಮೂರು ಜನರಲ್ಲಿ ಸೊ ಒಬ್ಬರನ್ನ ಚೂಸ್ ಮಾಡಬೇಕಾಗಿರುವಂಥದ್ದು ಅದು ರಜತ್ ಅಂತ, because ಅವರು ಟಾಪ್ ಒನ್ನಲ್ಲಿ ಇದ್ದಾರಲ್ಲ ಅದಕ್ಕೆ. ಸೊ ಒಬ್ಬರನ್ನ ಚೂಸ್ ಮಾಡಿ ನಿಮ್ಮ ಒಂದು ಅಪೋಸಿಟ್ ಅಪೋನೆಂಟ್ ಯಾರು ಅಂತಂದಾಗ ಅದೇ ಅಶ್ವಿನಿ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ನೀವಿಬ್ಬರೇ ಇವಾಗ ಈ ಒಂದು ಎರಡು ತಂಡಗಳ ಒಂದು ಕ್ಯಾಪ್ಟನ್ ಆಗ್ತೀರಾ ಅಂತಂದಾಗ ಸೊ ಅಲ್ಲಿ ಫಸ್ಟಿಗೆ ನಿಮ್ಮ ತಂಡನ ಕಟ್ಕೊಬೇಕು ಅಂತ ಹೇಳ್ತಾರೆ. ಸೊ ಅಲ್ಲಿ ಫಸ್ಟು ಆಪ್ಷನ್ ಕೊಟ್ಟಿರುವಂಥದ್ದು ರಜತ್ಗೆ, ನಿಮ್ಗೆ ಯಾರು ಬೇಕೋ ಆ ಒಂದು ಆರು ಜನರನ್ನ ಆಯ್ಕೆ ಮಾಡಿ ಅಂತಂದಾಗ ಅಲ್ಲಿ ರಜತ್ ಅವ್ರದ್ದೇ ಆಯ್ಕೆ, ಅಲ್ಲಿ ಬೇರೆ ಆಪ್ಷನ್ ಇಲ್ಲ ಸ್ಪರ್ಧಿಗಳಿಗೆ, ಅವ್ನ ಆಯ್ಕೆ ಮಾಡಿದ್ರೆ ಹೋಗ್ತಾ ಇರ್ಬೇಕು ಅಷ್ಟೇ. ರಜತ್ ಆಯ್ಕೆ ಮಾಡಿ ಮಾಡ್ಕೊಂಡಿರುವಂಥದ್ದು ಅಲ್ಲಿ ಧನುಷ್, ಕಾವ್ಯ, ಗಿಲ್ಲಿ, ರಾಶಿಕಾ ಆ್ಯಂಡ್ ಸ್ಪಂದನ, ಸಕ್ಕ ಸ್ಟ್ರಾಂಗ್ ಇರುವಂಥ ಟೀಮು. ಅದಾದಮೇಲೆ ಅಶ್ವಿನಿ ಅವರಿಗೆ ಉಳಿದಿದ್ದಂಥದ್ದು ಧ್ರುವಂತು, ಮಾಳು, ರಕ್ಷ ರಕ್ಷಿತಾ ಆ್ಯಂಡ್ ಸ್ಪಂದನ, ಸೂರಜ್. ಸೊ ಈ ಒಂದು ಆರು ಜನ ಸೊ ಇವ್ರ ಟೀಮಲ್ಲಿ ಇರ್ತಾರೆ. ಆ್ಯಂಡ್ ಈ ಕಡೆಗೆ ಅಶ್ವಿನಿ ತಂಡದಿಂದ ಮಾಳು ಗಿಳಿ ಎಲ್ಲ ಮೇಡಮ್ ಬಿಡ್ಬಾರ್ದು ಈ ಸರಿ, ಹೆಂಗಾದ್ರೂ ಮಾಡಿ ಏನಾದ್ರು ಗೆಲ್ಲೇಬೇಕು ಅನ್ನೋ ರೀತಿಯಲ್ಲಿ ಫುಲ್ ಜೋಶಲ್ಲೆಲ್ಲ ಇದ್ದರು. ಅದಾದಮೇಲೆ ಅಲ್ಲಿ ಚಾಲೆಂಜ್ ಟಾಸ್ಕ್ ಕೊಡ್ತಾರೆ, ಅನೌನ್ಸ್ ಮಾಡ್ತಾರೆ. ಸೊ ಚಾಲೆಂಜ್ ಟಾಸ್ಕು, ಸೊ ಯಾರು ಆ ಚಾಲೆಂಜ್ನ ಎಕ್ಸ್ಪೆಕ್ಟ್ ಮಾ ಎಕ್ಸೆಪ್ಟ್ ಮಾಡಿಕೊಂಡು ಸೊ ಬಜರ್ನ ಪ್ರೆಸ್ ಮಾಡಿ ಸೊ ಕಂಪ್ಲೀಟ್ ಮಾಡ್ತಾರೆ. ಸೊ ಅವರಿಗೆ ಪಾಯಿಂಟ್ಸ್ಗಳು ಸಿಗುತ್ತೆ. ಇನ್ ಕೇಸ್ ಅವರೇನಾದರೂ ಆ ಇದನ್ನ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂತಂದರೆ ಡೈರೆಕ್ಟಾಗಿ ಒಂದನ್ನು ಸೊ ಅಪೋಸಿಟ್ ತಂಡಕ್ಕೆ ಹೋಗುತ್ತೆ. ಜೊತೆಗೆ ಅವರೇನಾದರೂ ಆ ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ರೆ ಇನ್ನೂ ಒಂದು ಪಾಯಿಂಟ್ ಅವ್ರಿಗೆ ಹೋಗುತ್ತೆ. ಸೊ ಅದು ರೂಲ್ಸ್ ಇದ್ದಂಥದ್ದು. ಆ್ಯಂಡ್ ಅಲ್ಲಿ ಫಸ್ಟ್ ಕೊಟ್ಟಿರುವಂಥ ಚಾಲೆಂಜ್ ಏನಂತಂದರೆ ಹೇರ್ ಅದೇ ಕಲರ್ ಸ್ಪ್ರೇ ಮಾಡಬೇಕು ಅನ್ನುವಂಥದ್ದು. ಸೊ ವಿಲನ್ ಅಲ್ಲಿ ಹೇಳ್ತಾರೆ. ಆ್ಯಂಡ್ ಹೇಳಿದ್ದಾದ್ಮೇಲೆ ಅಲ್ಲಿ ಫಸ್ಟು ಪ್ರೆಸ್ ಮಾಡಿರುವಂಥದ್ದು ರಜತ್ ಪ್ರೆಸ್ ಮಾಡ್ತಾರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ ಏನು ಹೇರ್ದು ಪೇಂಟ್ ಕಲರ್ ಇದೆಯಲ್ಲ, ಅದು ಬಿಗ್ ಬಾಸ್ ಹೇಳೋವರೆಗೂ ಕೂಡ, ಮೀನ್ಸ್ ಅದು ವಿಲನ್ ಹೇಳೋವರೆಗೂ ಕೂಡ ಅದನ್ನು ವಾಶ್ ಮಾಡೋ ಹಾಗಿಲ್ಲ. ಓಕೆ, ಸೊ ಅದನ್ನು ಪ್ರೆಸ್ ಮಾಡಿರುವಂಥದ್ದು ಫಸ್ಟು ರಜತನೇ. ಬಟ್ ಅಲ್ಲಿ ಅಶ್ವಿನಿ ಅವ್ರು ವಾದ ಮಾಡಿದ್ರು, ನಾನೇ ಪ್ರೆಸ್ ಮಾಡಿದೆ ಹಾಗೆ ಹೀಗೆ ಅಂತ ಚೈತ್ರ ಜೊತೆಗೂ ಕೂಡ ವಾದ ಮಾಡಿದ್ರು. ಬಟ್ ಆಮೇಲೆ ಒಪ್ಕೊಂತಾರೆ, ಟಾಸ್ಕ್ ಎಲ್ಲ ಆದಮೇಲೆ ಧ್ರುವಂತ ಹತ್ರ ಇಲ್ಲ ಅವರೇ ಪ್ರೆಸ್ ಮಾಡಿದ್ದು ಅಂತ ಒಪ್ಕೊಂತಾರೆ. ಅಂಡ್ ಇದಾದ್ಮೇಲೆ ಅಲ್ಲಿ ಏನು ಚಾಲೆಂಜ್ ಕೊಟ್ಟಿದ್ರು ಫಸ್ಟ್ ಚಾಲೆಂಜು. ಸೊ ಅಲ್ಲಿ ಡಿಸ್ಕಷನ್ ಆಗುತ್ತೆ ಎರಡು ತಂಡಗಳ ಕಡೆಯಿಂದ ಕೂಡ. ಸೊ ಅವ್ರು ಮಾಡಿಲ್ಲ ಅಂತಂದ್ರೆ ನಮ್ಮಲ್ಲಿ ಯಾರು ಮಾಡ್ತೀರಂತ ಈ ಕಡೆಗೆ ಅಶ್ವಿನಿ ಟೀಮ್ ಕಡೆಗೆ ಮಾಡ್ತಾ ಇದ್ರು. ಆ್ಯಂಡ್ ರಜತ್ ಟೀಮ್ ಕಡೆಗೆ ಅಲ್ಲಿ ಫಸ್ಟಿಗೆ ರಾಶಿಕಾ ನನಗೆ ಆಗಲ್ಲ ಅಂತಂದ್ರು. ಅದಾದಮೇಲೆ ಅಲ್ಲಿ ಕಾವ್ಯ ಓಕೆ ಪರವಾಗಿಲ್ಲ ನಾನು ಹಾಕೊಂತೀನಿ ಅಂತಂದ್ರು. ಆ್ಯಂಡ್ ಅದು ಕಂಪ್ಲೀಟ್ ಕೂಡ ಮಾಡಿದ್ರು. ಬಟ್ ಅಲ್ಲಿ ಹಾಕೋ ಟೈಮಲ್ಲಿ ಸ್ವಲ್ಪ ತಲೆಗೆ ಜಾಸ್ತಿ ಹೊಡೆದ್ರು ಅಂತ ನನಗೆ ಅನ್ಸುತ್ತೆ. ಓಕೆ ಒಪ್ಕೊಂತೀನಿ, ಅದು ಸ್ಪ್ರೇ ಆಗಿರೋದ್ರಿಂದ ಸೊ ಸ್ವಲ್ಪ ಎಷ್ಟಾದರೂ ಸ್ವಲ್ಪ ಹಾರು ಹೋಗುತ್ತೆ. ಬಟ್ ಅಲ್ಲಿ ತಲೆಗೆಲ್ಲ ಮೀನ್ಸ್ ಅದ ಹೊಡೆದ್ರು ಅಂತ ನನಗನ್ಸುತ್ತೆ. ಚರ್ಮಕ್ಕೆಲ್ಲ ನೀವು ಜಸ್ಟ್ ಕೂದ್ಲಿಗೆ ಹೊಡೆದಿದ್ರೆ ಆಗಿರುವಂಥದ್ದೇನು. ಬಟ್ ಅಶ್ವಿನಿ ತಲೆ ಏನು ತಲೆ ಓಡಿಸಿದೇನು ಅಂತಂದರೆ ಕೆಳಗಡೆಗೆಲ್ಲ ಹೊಡೆದ್ರೆ ಸೊ ಮೇ ಬಿ ಅದನ್ನು ಕೂದಲು ಕಟ್ ಮಾಡ್ಕೊಬೋದೇನೋ. ಬಟ್ ಅದಕ್ಕೆ ಡೈರೆಕ್ಟಾಗಿ ಏನು ತಲೆ ಕೂದಲು ಮೇಲೇನೆ ಇರುತ್ತಲ್ಲ, ಸೊ ಅಲ್ಲೇ ಹೊಡಿಬೇಕು ಅನ್ನೋ ರೀತಿಯಲ್ಲಿ ಅಲ್ಲಿ ಹೇಳಿದ್ರು ಅಂತ ಅನಿಸ್ತು. ಆ್ಯಂಡ್ ಇದಾದ್ಮೇಲೆ ಅಲ್ಲೊಂದು ಬೆಳಿಗ್ಗೆ ಪ್ರೋಮೋದಲ್ಲಿ ಒಂದು ಕಿತ್ತಾಟದ ಬಗ್ಗೆ ಒಂದು ತೋರಿಸಿದ್ರಪ್ಪ, ಸ್ಪಂದನ ಆ್ಯಂಡ್ ಯಾರು ಅಲ್ಲಿ ನಮ್ಮ ರಜತ್ದು. ಸೊ ಅದನ್ನು ಟ್ರಿಮ್ ಮಾಡಿದ್ರ ಅಂತ ಅಲ್ಲಿ ಕಾಣಿಸ್ಲೇ ಇಲ್ಲ. ಸೊ ಎಪಿಸೋಡಲ್ಲಿ ನಾನು ನೋಡಿರುವಂಥದ್ದು ಓ ಟಿ ಟಿನಲ್ಲಿ. ಆ್ಯಂಡ್ ಕಂಪ್ಲೀಟ್ ಮಾಡ್ತಾರೆ ಹೆಂಗೋ ಹೆಂಗೋ ಮಾಡಿ. ಅದಾದಮೇಲೆ ಸೆಕೆಂಡ್ ಪರ್ಮೆ ಒಂದು ಚಾಲೆಂಜ್ ಕೊಡುವಂಥದ್ದು ಏನು ಅಂತಂದರೆ ಅದು ಆ ಟ್ಯಾಟೂ ಹಾಕೊಳ್ಳುವಂಥದ್ದು ಬಿಗ್ ಬಾಸ್ದು. ಅಗೇನ್ ಇಲ್ಲೂ ಕೂಡ ಅಷ್ಟೇ. ಸೊ ಅಲ್ಲಿ ರಜತನೇ ಫಸ್ಟ್ ಪ್ರೆಸ್ ಮಾಡಿರುವಂಥದ್ದು. ಇಲ್ಲಿ ಅಶ್ವಿನಿ ಏನು ಪ್ರಾಬ್ಲಮ್ಮು ಅಂತಂದರೆ ಕರೆಕ್ಟಾಗಿ ಇನ್ನೇನು ಬೆಲ್ ಬರುತ್ತೆ ಅಂತಂದಾಗ ಕೈನ ಕರೆಕ್ಟಾಗಿ ಹಿಡ್ಕೊಬೇಕು. ಅದನ್ನೆಲ್ಲ ಬಿಟ್ಟು ಸೊಂಟದ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡ್ರೆ ಇನ್ನು ಎಲ್ಲಿ ಹೊಡಿಯೋಕ್ಕಾಗುತ್ತೆ ಅದನ್ನ. ಸೊ ಅವನು ಫಾಸ್ಟ್ ಆಗಿದ್ದಾನೆ, ಸೊ ಖಂಡಿತವಾಗ್ಲೂ ಅವ್ನು ಹೊಡೆದೇ ಹೊಡೆದ. ಆ್ಯಂಡ್ ಪರ್ಮನೆಂಟ್ ಟ್ಯಾಟು ಅದೇ ಬಿಗ್ ಬಾಸ್ ಲೋಗೋ ಅಂತಂದಾಗ ಸೊ ಅಲ್ಲಿ ಈ ಕಡೆ ತಂಡದಿಂದ ನಾನು ಹಾಕ್ಸ್ಕೊಂತೀನಿ ನಾನು ಹಾಕ್ಸ್ಕೊಂತೀನಿ ಅಂತ ಮುಗಿ ಬಿದ್ದುಬಿಟ್ಟವ್ರೆ ರಜತ್ ತಂಡದಿಂದ. ಈ ಕಡೆಗೆ ಗಿಲ್ಲಿ ಹೇಳ್ತಾನೆ ನಾನು ಹಾಕ್ಸ್ಕೊಂತೀನಿ ಅಂತಾನೆ, ರಘು ಹೇಳ್ತಾನೆ ನಾನು ಹಾಕ್ಸ್ಕೊಂತೀನಿ ಅಂತಾನೆ. ಬಟ್ ಇವನಿಗೆ ಎರಡು ಸಾರಿ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದ್ರಿಂದ ಸೊ ಅವನಿಗೊಂದು ನೆನಪಿರುತ್ತೆ. ಆ್ಯಂಡ್ ಅದಕ್ಕೋಸ್ಕರ ಒಂದು ಬಿಗ್ ಬಾಸ್ ಅವ್ರು ಅವಕಾಶ ಬೇರೆ ಕೊಟ್ಟಿದ್ದಾರಲ್ಲ, ಸೊ ಅದಕ್ಕೋಸ್ಕರ ಅವನೇ ಹಾಕ್ಸ್ಕೊತಾನೆ ಆ್ಯಂಡ್ ಕಂಪ್ಲೀಟ್ ಕೂಡ ಮಾಡ್ತಾನೆ. ಬಟ್ ಈ ಕಡೆಗೆ ಅಶ್ವಿನಿ ತಂಡದಲ್ಲಿ ಬಜಾರ್ ಹೊಡಿಯೋಕೆ ಆಯ್ತಿಲ್ವಲ್ಲ, ಸೊ ಅಲ್ಲಿ ರಕ್ಷಿತಾ ಒಂದು ಮಾತು ಹೇಳಿದ್ಲು, ಅಂದರೆ ನೀವು ರಾತ್ರಿ ನಿದ್ದೆನೇ ಮಾಡ್ಲಿಕ್ಕೆ ಹೋಗಬೇಡಿ, ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ ಅನ್ನೋ ರೀತಿಯಲ್ಲಿ. ಚೆನ್ನಾಗಿತ್ತು ಕೌಂಟ್ರು ಅದು. ಅಂದರೆ ಇವ್ರ ತಂಡದಲ್ಲಿದ್ದಂತಿಗೆ ಸ್ವಲ್ಪ ಬೇಜಾರಾಗಿದೆ ನೀವು ಪ್ರೆಸ್ ಮಾಡ್ತಾ ಇಲ್ವಲ್ಲ ಅನ್ನೋ ರೀತಿಯಲ್ಲಿ. ಓಕೆ, ಸೊ ಇದಾದಮೇಲೆ ನೈಟಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ರು ಅದೇನು ಅಂತಂದರೆ ನೆಕ್ಸ್ಟ್ ಚಾಲೆಂಜ್ ಏನು ಬರ್ಬೋದು, ಅದರಲ್ಲೂ ಮುಖ್ಯವಾಗಿ ತಲೆ ಹೆಡ್ ಶೇವ್ ಮಾಡುವಂಥದ್ದು ಏನಾದರೂ ಬಂದರೆ ಸೊ ನಾನು ಬೋಳ್ಸ್ಕೊತೀನಿ ನಾನು ಬೋಳ್ಸ್ಕೊಳ್ಳಲ್ಲ ಅನ್ನೋ ರೀತಿಯ ಚರ್ಚೆ ನಡೀತಾ ಇತ್ತು. ರಜತ್ ಟೀಮಿಂದ ಧನುಷ್ ಅಂತೂ ಔಟ್ ಆದ, ನಾನಂತೂ ಬೋಳ್ಸ್ಕೊಳ್ಳಲ್ಲ ಅಂತಂದ. ಈ ಕಡೆ ಗಿಲ್ಲಿನೂ ಕೂಡ ಅಷ್ಟೇ, ಅವನು ಕೂಡ ನಾನಂತೂ ಬೋಳ್ಸ್ಕೊಳ್ಳಲ್ಲ, ನಾನು ಹೊರಗಡೆ ಸಿನಿಮಾ ಇದೆ ಅಂತ ಅವನು. ಬಟ್ ರಜತ್ ರೆಡಿ ಇದ್ದಾನೆ. ಕಡೆಗೆ ಯಾರು ನಮ್ಮ ರಘು ಅವರಿಗೆ ಹೇಳ್ಬೇಕು ಅಂದರೆ ತಲೆ ಕೂದಲೇ ಇಲ್ಲ, ಇನ್ನೆಲ್ಲಿ ಅವರಿಗೆ ಚಾಲೆಂಜ್ ಕೊಡ್ತಾರೆ. ಸೊ ಅಲ್ಲಿ ಕಾವ್ಯ ಹೇಳಿದ್ಲು, ನೀವು ಈ ಥರ ಎಲ್ಲ ಡಿಸ್ಕಷನ್ ಮಾಡಿದ್ರೆ ಅವ್ರು ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ. ಓಕೆ, ಸೊ ಇಷ್ಟಿತ್ತು ಸೊ ನಿನ್ನೆ ಒಂದು ಎಪಿಸೋಡ್ನ ಸೊ ಇಷ್ಟಿತ್ತು ಸೊ ಇವತ್ತಿನ ಎಪಿಸೋಡ್ನ ನನ್ನ ರಿವ್ಯೂ. ಆ್ಯಂಡ್ ಇದ್ರ ಜೊತೆಗೆ ಸೊ ಇನ್ನೂ ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಏನು ಅಂತಂದರೆ, ಸೊ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ನಮ್ಮ ರಾಶಿಕಾ ಅವರು ವಿನ್ ಆಗಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಜೊತೆಗೆ ಅದೇ ಕ್ಯಾಪ್ಟನ್ಸಿ ಟಾಸ್ಕಲ್ಲೇ ಏನೋ ಒಂದು ಅನ್ಯಾಯ ಆಗಿದೆ ಯಾರಿಗೆ, ನಮ್ಮ ಸೂರಜ್ ಅವರಿಗೆ, ಸೊ ಮೋಸ ಆಗಿದೆ ಅನ್ನೋ ರೀತಿಯಲ್ಲಿ ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಮೇ ಬಿ ಏನೋ ಕಿತ್ತಾಟ ಆಗಿದೆ ಅಂತ ಅನ್ಸುತ್ತೆ ಸೀರಿಯಸ್ ಆಗಿನೇ. ಸೊ ಏನು ಎತ್ತ ಅನ್ನುವಂಥದ್ದನ್ನು ಸೊ ನಾಳೆ ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ಜೊತೆಗೆ ಇನ್ನೊಂದು ಏನು ಅಂತಂದರೆ ಅದೇ ರಾಶಿಕಾ ಕ್ಯಾಪ್ಟನ್ ಆಗಿರುವಂಥದ್ದು ನಾನಂತೂ ನಂಬೋದೇ ಇಲ್ಲ ನಾನು. ಯಾಕಂದರೆ ಲಾಸ್ಟ್ ಒಂದು ಎರಡು ಮೂರು ಸಾರಿ ಹಿಂಗೆ ಆಗೋಗಿದೆ. ಈ ಅಪ್ಡೇಟ್ ಕೊಡುವಂಥವ್ರು ಸುಮ್ಮನೆ ಸುಖ ಸುಮ್ಮನೆ ಏನೇನೋ ಕೊಡ್ತಿದ್ದಾರೆ. ನಾನು ಒಂದು ಪರ್ಸೆಂಟು ಕೂಡ ನಂಬಲ್ಲ. ನಾನು ಜಸ್ಟ್ ಈ ಥರ ಅಪ್ಡೇಟ್ ಓಡಾಡ್ತಾ ಇರ್ತೀನಿ, ನಿಮ್ಗೆ ಹೇಳಿದ್ದೀನಿ ಅಷ್ಟೇ. ಓಕೆ, ಬಟ್ ನಾನಂತೂ ನಂಬಲ್ಲ, ನೀವು ನಂಬಕ್ಕೆ ಹೋಗಬೇಡಿ. ಸೊ ನಾಳೆ ಎಪಿಸೋಡಲ್ಲಿ ನೋಡಿದ ಮೇಲೆ ನಂಬಿ ಅಂತಲೇ ಹೇಳ್ತೀನಿ. ಓಕೆ, ಇನ್ ಕೇಸ್ ಅದೇನಾದರೂ ಮೋಸ ಆಗಿ ಆ ಥರ ಏನಾದರೂ ರಾಂಗಾಗಿ ಕ್ಯಾಪ್ಟನ್ ಆದರೆ ಅದು ಮೇ ಬಿ ಅದನ್ನು ರಿವರ್ಸ್ ಆಗುವಂಥ ಚಾನ್ಸಸ್ ಕೂಡ ಇರುತ್ತೆ ವೀಕೆಂಡಲ್ಲಿ. ಓಕೆ, ಸೊ ಅದಕ್ಕೋಸ್ಕರ ಸೊ ಎಪಿಸೋಡ್ ನೋಡಿ ಡಿಸೈಡ್ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.